Shidlaghatta ತಾಲೂಕಿನ ತಲಕಾಯಲಬೆಟ್ಟ ಶ್ರೀ ವೆಂಕಟರಮಣ ಸ್ವಾಮಿ ದೇವಾಲಯದ ಹುಂಡಿಗಳನ್ನು ತೆರೆದು ಎಣಿಕೆ ಮಾಡಲಾಯಿತು. 2026ರ ಇದೇ ಫೆಬ್ರವರಿ 1ರಂದು ನಡೆದ ಬ್ರಹ್ಮ ರಥೋತ್ಸವದ ಪ್ರಯುಕ್ತ ದೇವಾಲಯದಲ್ಲಿ ಸಂಗ್ರಹವಾಗಿರುವ ಹುಂಡಿಗಳಲ್ಲಿನ ಹಣ ಎಣಿಕೆ ಕಾರ್ಯ ಮುಗಿದು ಎಲ್ಲಾ ಮೂಲಗಳಿಂದ ಒಟ್ಟು ಸುಮಾರು 21,28,000 ರೂಪಾಯಿಗಳು ಸಂಗ್ರಹವಾಗಿದೆ ಎಂದು ವೆಂಕಟರಮಣ ಸ್ವಾಮಿ ದೇವಾಲಯದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ಡಿಪಿ ನಾಗರಾಜ್ ಹೇಳಿದರು.
ದೇವಾಲಯ ತಲಕಾಯಲ ಬೆಟ್ಟ. ಈ ದಿನ ನಾವು 2026ನೇ ಏನು ಫೆಬ್ರವರಿ, ಮೊನ್ನೆ ಫೆಬ್ರವರಿ 1ನೇ ತಾರೀಕು ನಡೆದಂಥ ಜಾತ್ರಾ ಮಹೋತ್ಸವ ಕಾರ್ಯಕ್ರಮಗಳಲ್ಲಿ ನೀವು ಈ ದಿನ ನಮ್ಮ ಈ ದೇವಾಲಯದ ಹುಂಡಿಯನ್ನು ಎಣಿಕೆ ಮಾಡಿದ್ವಿ. ಆ ಹುಂಡಿ ಕಲೆಕ್ಷನ್ ಆದ ಮೊತ್ತ 14,55,500 ರೂಪಾಯಿ. ಮತ್ತು ಈ ವರ್ಷ ನಮಗೆ ಅನ್ನದಾಸೋಹದ್ದು ಒಂದು ಹುಂಡಿ ಇತ್ತು, ಅದರಿಂದ ಸಂಗ್ರಹಣ ಆದ ಮೊತ್ತ 85,800 ರೂಪಾಯಿ. ಮತ್ತು ನಾವು ಈ ಜಾತ್ರಾ ಮಹೋತ್ಸವ ಸಲುವಾಗಿ ದನಗಳದು ಮತ್ತು ಈ ಅಂಗಡಿಗಳ ಮುಂಗಟ್ಟು, ಅದೇ ರೀತಿ ತೆಂಗಿನಕಾಯಿನ ಬಾಬತ್ತು ಹರಾಜು ಹಾಕಿದ್ವಿ. ಅದು ಸಹ 6,42,000 ರೂಪಾಯಿ ಏನು ಈ ಒಂದು ಜಾತ್ರಾ ಮಹೋತ್ಸವ ಒಂದು ಕಾಲದಲ್ಲಿ ನಮ್ಮ ದೇವಾಲಯಕ್ಕೆ ಸಂಗ್ರಹವಾಗಿದೆ. ಒಟ್ಟು 21,28,350 ರೂಪಾಯಿ ನಮ್ಮ ಈ ಒಂದು ದೇವಾಲಯದ ಖಾತೆಗೆ ನಾವು ಈ ದಿನ ಜಮಾ ಮಾಡಿದ್ದೀವಿ. ಇದೇ ರೀತಿ ಸಹ ಹಿಂದಿನ 3 ವರ್ಷಗಳಿಂದಲೂ ನಾವು ಇದಕ್ಕೆ ಕಂಪೇರ್ ಮಾಡಿದ್ರೆ 2024ರಲ್ಲಿ ಇದೇ ಜಾತ್ರೆದು ನಮ್ಮ ಹುಂಡಿದು 12 ಲಕ್ಷ 22,555 ರೂಪಾಯಿ ಆಗಿತ್ತು. ಮತ್ತು ಶ್ರಾವಣ ಮಾಸದಲ್ಲಿ ಅದೇ ವರ್ಷ 15,84,645 ರೂಪಾಯಿ ಆಗಿತ್ತು. ಮತ್ತು ನಾವು 2025ರಲ್ಲಿ 13 ಲಕ್ಷ ಜಾತ್ರೆ ಸಮಯದಲ್ಲಿ ಹುಂಡಿ ಎಣಿಕೆದು 13,02,840 ರೂಪಾಯಿ ಆಗಿತ್ತು. ಆ ವರ್ಷ ಅದೇ ಹರಾಜಿನಲ್ಲಿ 5,58,000 ರೂಪಾಯಿ ಆಗಿತ್ತು. ಮತ್ತು ಆ ವರ್ಷ ಶ್ರಾವಣ ಮಾಸದಲ್ಲಿ ಹುಂಡಿದು 16,90,215 ರೂಪಾಯಿ ಆಗಿತ್ತು. ಹೀಗೆ ವರ್ಷ ವರ್ಷವೂ ಸಹ ಈ 3 ವರ್ಷಗಳಲ್ಲೂ ಸಹ ಒಂದು ವರ್ಷದಿಂದ ಇನ್ನೊಂದು ವರ್ಷಕ್ಕೆ ಸುಮಾರು 1 ಲಕ್ಷದಿಂದ 1.5 ಲಕ್ಷ ನಮಗೆ ಹುಂಡಿ ಕಲೆಕ್ಷನ್ ಅಭಿವೃದ್ಧಿ ಆಗ್ತಾ ಇದೆ, ಹುಂಡಿ ಕಲೆಕ್ಷನ್ ಹೆಚ್ಚಾಗ್ತಾ ಇದೆ. ಈ ದೇವಾಲಯಕ್ಕೆ ಪ್ರತಿ ವರ್ಷವೂ ಸಹ ಈ ಒಂದು ಯಾವುದು ನಮ್ಮ ಕಲ್ಯಾಣ ಮಂಟಪದ್ದು ಸುಮಾರು 4ರಿಂದ 5 ಲಕ್ಷ ವಸೂಲಿ ಆಗ್ತದೆ. ಮತ್ತು ನಮ್ಮ ದೇವಾಲಯದ ಪ್ರತಿನಿತ್ಯ ಸೇವೆಗಳು ಮತ್ತು ಪ್ರತಿ ತಿಂಗಳ ಒಂದು ಕಲೆಕ್ಷನ್ ಸಹ ಅದು ಸಹ ಒಂದು 6 ಲಕ್ಷ, 6ರಿಂದ 7 ಲಕ್ಷ ಅದು ಸಹ ನಮಗೆ ವಾರ್ಷಿಕವಾಗಿ ಆದಾಯ ಬರ್ತಾ ಇದೆ. ಈ ರೀತಿ ನಮ್ಮ ಈ ಒಂದು ತಲಕಾಯಲ ಬೆಟ್ಟ ವೆಂಕಟರಮಣ ಸ್ವಾಮಿಯ ಸೇವಾರ್ಥಗಳು.
ಈ ರೀತಿ ಜರುಗ್ತಾ ಇದ್ದು, ನಮ್ಮ ಈ ಒಂದು ಲೆಕ್ಕ ಶೀರ್ಷಿಕೆಯಲ್ಲಿ ಈಗ ಸದ್ಯಕ್ಕೆ ಈಗ ಸುಮಾರು 3 ಕೋಟಿ ರೂಪಾಯಿ ಸಹ ನಾವು ಇಟ್ಟಿದ್ವಿ. ಇದನ್ನು ನಮ್ಮ ಜಿಲ್ಲಾಡಳಿತ ಮತ್ತು ತಾಲೂಕ್ ಪಂಚಾಯತಿ, ಜಿಲ್ಲಾ ಪರಿಷತ್ತು ಮತ್ತು ಜಿಲ್ಲಾಡಳಿತ ಸಹ ಮತ್ತು ನಮ್ಮ ಇವರು ನಮ್ಮ ಜಿಲ್ಲಾ ಉಸ್ತುವಾರಿ ಸಹಕಾರದೊಂದಿಗೆ ಈ ದೇವಾಲಯದ ರಾಜಗೋಪುರ ಇನ್ನಿತರೆ ಅಭಿವೃದ್ಧಿ ಕಾರ್ಯಗಳನ್ನ ನಾವು ಮಾಡಬೇಕಂತ ಯೋಚನೆ ಮಾಡ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಜಿಲ್ಲಾಧಿಕಾರಿಗಳು ಸಹ, ಹೊಸ ಜಿಲ್ಲಾಧಿಕಾರಿಗಳು ಸಹ ಬಹಳ ಆಸಕ್ತಿಯಿಂದ ನಮ್ಮ ದೇವಾಲಯಕ್ಕೂ ಮೊನ್ನೆ ಜಾತ್ರೆ ಸಮಯದಲ್ಲಿ ಭೇಟಿ ನೀಡಿದ್ರು. ಅವರು ತಮ್ಮ ಸಲಹೆಗಳನ್ನು ನೀಡಿದ್ದಾರೆ. ಅವರು ಒಂದು ಏನು ಮಾಸ್ಟರ್ ಪ್ಲಾನ್ ಒಂದು ಮಾಡಿ ಈ ದೇವಾಲಯದ ಸರ್ವತೋ ಅಭಿವೃದ್ಧಿಗೆ ನಾವು ಸಹಕಾರ ನೀಡ್ತೀವಿ ಅಂತ ಹೇಳಿದ್ದಾರೆ. ಆ ರೀತಿ ಅವರು ಸಹಕಾರ ಕೊಡ್ತಾ ಇದ್ದಾರೆ. ನಮ್ಮ ಜಿಲ್ಲಾ ಸಹ ಉಸ್ತುವಾರಿ ಸಚಿವರು ಸಹ ನಾವು ಭೇಟಿಯಾಗಿದ್ದೀವಿ. ಅವರು ಸಹ ಈ ಒಂದು ಏನು ದೇವಾಲಯದ ಅಭಿವೃದ್ಧಿಗೆ ಒಂದು ಮೀಟಿಂಗ್ ಮಾಡಿ ಎಲ್ಲ ಕಾರ್ಯಗಳನ್ನ ನಾವು ಕೈಗೊಳ್ತೀವಂತ ಈ ಸಂದರ್ಭದಲ್ಲಿ ಹೇಳಿದ್ದಾರೆ. ಮುಂದೆನೂ ಸಹ ನಾವು ನಮ್ಮ ವ್ಯವಸ್ಥಾಪನಾ ಸಮಿತಿಯ ಸಹಕಾರದೊಂದಿಗೆ ಈ ಒಂದು ನಮ್ಮ ವೆಂಕಟರಮಣ ಸ್ವಾಮಿ ದೇವಾಲಯದ ಸರ್ವತೋಮುಖ ಅಭಿವೃದ್ಧಿ ನಾವು ಶ್ರಮಿಸ್ತೀವಂತ ಈ ಮೂಲಕ ನಾವು ತಿಳಿಸ್ತಾ ಇದ್ದೀವಿ.
ತಲಕಾಯಲ ಬೆಟ್ಟ ಜಾತ್ರೆಯು ಈಗ ತಾನೇ ಮುಗಿದಿದೆ. ಮುಗಿದು ಒಂದು ವಾರ ಆಯಿತು. ಏನಂತಂದ್ರೆ ಜಾತ್ರಾ ಮಹೋತ್ಸವ ತುಂಬಾ ವಿಜೃಂಭಣೆಯಿಂದ ನಡೆಯಿತು. ತುಂಬಾ ಲಕ್ಷಾಂತರ ಸಂಖ್ಯೆಯಲ್ಲಿ ಜನಸಂಖ್ಯೆ ಭಾಗವಹಿಸಿದ್ರು. ಈ ಲಕ್ಷಾಂತರ ಜನಸಂಖ್ಯೆಯಲ್ಲಿ ಮಾನ್ಯ ಉಸ್ತುವಾರಿ ಸಚಿವರು ರಥಕ್ಕೆ ಚಾಲನೆ ಕೊಟ್ಟು, ಇದ್ರ ಜೊತೆಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಮೊದಲನೇ ಬಾರಿಗೆ ನಮ್ಮ ತಲಕಾಯಲ ಬೆಟ್ಟ ಜಾತ್ರಾ ಮಹೋತ್ಸವಕ್ಕೆ ಬಂದು ಸುಸೂತ್ರವಾಗಿ ಎಲ್ಲ ನೋಡ್ಕೊಳೋದಕ್ಕೆ ನಮಗೆ ಮಾರ್ಗಸೂಚನೆ ನೀಡಿದ್ರು. ಇದೇ ನಿಟ್ಟಿನಲ್ಲಿ ಇವತ್ತು ನಾವು ಹುಂಡಿ ಏನು ಓಪನ್ ಮಾಡಿದ್ವಿ, ಹುಂಡಿಯಲ್ಲಿ 14 ಲಕ್ಷದ ಚಿಲ್ಲರೆ ದುಡ್ಡು ಇವತ್ತು ಬಂದಿದೆ. ಅಂತಂದ್ರೆ ನಾವು ಪ್ರತಿ ವರ್ಷ ನಾವು ಗಮನಿಸಿದಾಗ, ಲಾಸ್ಟ್ ಕಳೆದ 3 ವರ್ಷಗಳಿಂದ ನಾವು ಗಮನಿಸಿದಾಗ ಹುಂಡಿ ಹಣ 1 ವರ್ಷ 1.5 ಲಕ್ಷ ಈ ತರ ಏರ್ಗತಿಯಲ್ಲೇ ನಡೀತಾ ಇದೆ. ಭಕ್ತಾದಿಗಳು ಸಹ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಇಲ್ಲಿ ಸೌಲಭ್ಯಗಳು ಸಹ ನಾವು ಭಕ್ತಾದಿಗಳಿಗೆ ಕೊಡಬೇಕು. ಬರೀ ಹುಂಡಿಗೆ ದುಡ್ಡು ತಗೊಳೋದು ಅಷ್ಟೇ ಅಲ್ಲ ಇಂಪಾರ್ಟೆಂಟು, ಇಲ್ಲೇನು ದೇವಸ್ಥಾನಕ್ಕೆ ಮೂಲಭೂತ ಸೌಲಭ್ಯಗಳನ್ನ ಕೊಡೋದು ಸಹ ಅಷ್ಟೇ ಇಂಪಾರ್ಟೆಂಟು. ಆ ನಿಟ್ಟಿನಲ್ಲಿ ನಮ್ಮ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರು, ಸದಸ್ಯರೆಲ್ಲ ಸಹ ಶ್ರಮಪಟ್ಟು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅದು ನಮಗೊಂದು ಖುಷಿ ವಿಚಾರ. ಹೀಗೆ ತಾನೇ ರಾಜಗೋಪುರಕ್ಕೆ ನಾವು ರಾಜಗೋಪುರ ಕಟ್ಟಿಸ್ಬೇಕು ಅನ್ನೋದು ಅವ್ರದ್ದು ಮಹತ್ವಾಕಾಂಕ್ಷಿ ಯೋಜನೆ ಅಂತ ಹೇಳ್ಬೋದು ನಮ್ಮ ವ್ಯವಸ್ಥಾಪನಾ ಸಮಿತಿಯವ್ರದ್ದು. ಅದಕ್ಕೆ ಪ್ರತಿಯೊಬ್ಬರು ಸಹ ಶ್ರಮಪಟ್ಟು ಆ ನಿಟ್ಟಿನಲ್ಲಿ ಏನೇನು ಪ್ರಯತ್ನಗಳು ಮಾಡಬೇಕು ಅದನ್ನೆಲ್ಲ ಮಾಡ್ತಾ ಇದ್ದಾರೆ. ಇದಕ್ಕೆ ನಮ್ಮ ಜಿಲ್ಲಾಧಿಕಾರಿಗಳು ಸಹ ಸಹಕರಿಸಿ ಏನಾದ್ರೂ ಮಾಡಿ ನಾನು ಎಲ್ಲ ಸಹಕಾರ ಕೊಡ್ತೀನಿ ಅಂತ ಹೇಳಿರೋದು ನಮ್ಗೆ ನಮ್ಮೆಲ್ರಿಗೂ ಸಹ ಖುಷಿಯಾಗಿದೆ. ಈ ನಿಟ್ಟಿನಲ್ಲಿ ಮತ್ತೆ ನಮ್ಮ ಉಸ್ತುವಾರಿ ಸಚಿವರ ಹತ್ರ ಸಹ ಮಾತಾಡಿದ್ದೀವಿ. ಕೂಡಲೇ ನಮ್ಮ ಏನು ಒಂದು ರಾಜಗೋಪುರಕ್ಕೆ ಶಾರ್ಟ್ಲಿ ಗುದ್ಲಿ ಪೂಜೆ ಮಾಡಬೇಕು ಅಂತಾನು ನಾವು ಇಟ್ಕೊಂಡಿದ್ದೀವಿ. ಹಂಗಾಗಿ ತಲಕಾಯಲ ಬೆಟ್ಟದ ಜಾತ್ರೆ ಮಹೋತ್ಸವ ಅನ್ನೋದು ಮುಂದಿನ ವರ್ಷಗಳಲ್ಲಿ ಇನ್ನೂ ಚೆನ್ನಾಗಿ ನಡೀಲಿ ಅನ್ನೋದು ನಮ್ಮ ಆಶಯ. ಅದೇ ರೀತಿ ಶೌಚಾಲಯ ವ್ಯವಸ್ಥೆ ಆಗಲಿ, ಕಲ್ಯಾಣ ಮಂಟಪದ ವ್ಯವಸ್ಥೆ ಆಗಲಿ, ಮತ್ತೆ ಕುಡಿಯುವ ನೀರಿನ ಸೌಲಭ್ಯ, ಇದಕ್ಕೆಲ್ಲಾನು ಎಂಟೈರ್ ಒಂದು ಮಾಸ್ಟರ್ ಪ್ಲಾನ್ ಮಾಡಿ ಆ ಮಾಸ್ಟರ್ ಪ್ಲಾನ್ ಅಲ್ಲಿ ಎಲ್ಲಾನು ಬರೋ ನಿಟ್ಟಿನಲ್ಲಿ ನಾವು ಕಾರ್ಯಗತಗೊಳಿಸೋಣ. ಆವಾಗ ಮಾತ್ರ ಒಂದೊಂದು ಸಕ್ಸಸ್ಫುಲ್ ಯೋಜನೆ ಆಗುತ್ತೆ ಅನ್ನೋದು ನಮ್ಮ ಜಿಲ್ಲಾಧಿಕಾರಿಗಳ ಹೇಳಿದ್ದಾರೆ. ಅದೇ ರೀತಿ ನಾವು ಲೆಟರ್ ಎಲ್ಲ ಬರೆದಿದ್ದೀವಿ. ಇನ್ನೇನು ನೆಕ್ಸ್ಟ್ ವೀಕಲ್ಲಿ ಆಗಮ ಪಂಡಿತರು ದೇವಾಲಯಕ್ಕೆ ಭೇಟಿ ಕೊಡ್ತಾರೆ. ಅವರು ದೇವಾಲಯಕ್ಕೆ ಭೇಟಿ ಕೊಟ್ಟು ಒಂದು ನೀಲಿ ನಕ್ಷೆ ನಮಗೆ ರೂಪಿಸ್ಕೊಡ್ತಾರೆ. ಆ ನೀಲಿ ನಕ್ಷೆ ಆದಮೇಲೆ ನಮ್ಮ ದೇವಸ್ಥಾನದಲ್ಲಿರೋ ಆದಾಯ ಮತ್ತು ನಮ್ಮ ನೆಕ್ಸ್ಟ್ ದಾನಿಗಳು ಇವೆಲ್ಲ ಸಹಕಾರದಿಂದ ನಾವು ಎಲ್ಲ ಅಭಿವೃದ್ಧಿ ಕೆಲಸಗಳನ್ನ ಕೈಗೊಳ್ಬೇಕು ಅನ್ಕೊಂಡಿದ್ದೀವಿ. ಒಂದು ಹೇಳಕ್ಕೆ ಏನು ಇಷ್ಟಪಡ್ತೀನಿ ಅಂದರೆ, ಬರೀ ಇಲ್ಲಿ ಸರ್ಕಾರನೂ ಇಂಪಾರ್ಟೆಂಟು, ಅದೇ ರೀತಿ ಇಲ್ಲಿ ಗ್ರಾಮಸ್ಥರಾಗಲಿ ಸಾರ್ವಜನಿಕರಾಗಲಿ ಭಕ್ತಾದಿಗಳು ಈ ಒಂದು ದೇವಸ್ಥಾನ ಅಭಿವೃದ್ಧಿ ಮಾಡಬೇಕು ಅನ್ನೋದು ಅವ್ರ ಮನ್ಸಿಗೆ ಬಂದ್ಬಿಟ್ರೆ ಎಲ್ಲನೂ ಬೇಗ ಬೇಗನೆ ಆಗ್ಬಿಡುತ್ತೆ. ಆದ್ರಿಂದ ನಾನು ಸಾರ್ವಜನಿಕರಾಗಲಿ ನಮ್ಮ ಎಲ್ಲ ಪತ್ರಿಕಾ ಮಾಧ್ಯಮದವ್ರಲ್ಲಿ ಎಲ್ಲ ಕೇಳ್ಕೊಳ್ಳೋದು ಏನಂದ್ರೆ, ತಲಕಾಯಲ ಬೆಟ್ಟದ ಒಂದು ದೇವಸ್ಥಾನನ ಇಲ್ಲಿವರೆಗೂ ಒಂದು ಹಂತಕ್ಕೆ ಅಭಿವೃದ್ಧಿ ಹೊಂದಿದೆ, ಅದನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಚೆನ್ನಾಗಿ ಅಭಿವೃದ್ಧಿ ಪಡಿಸ್ಬೇಕು ಅನ್ನೋದು ನನ್ನ ಒಂದು ಮನಸ್ಸಲ್ಲಿರೋ ಭಾವನೆ ಅಂತ ಹೇಳ್ತಾ.
ಅದೇ ರೀತಿ ಈಗಾಗಲೇ ಇಲ್ಲಿನ ಮೂಲಭೂತ ಸೌಕರ್ಯಕ್ಕೆ ಮಾನ್ಯ MLC Anil Kumar ರವರು ಸುಮಾರು 25 ಲಕ್ಷದಷ್ಟು ಅನುದಾನ ಕೊಟ್ಟು ಇಲ್ಲಿನ ಅಭಿವೃದ್ಧಿಗೆ ಸಹಕಾರ ನೀಡ್ತೀವಿ ಅಂತ ಒಂದು ಭರವಸೆ ಕೊಟ್ಟು ಇವಾಗ ಈಗಾಗಲೇ ಪತ್ರವನ್ನು ಕೊಟ್ಟಿರ್ತಾರೆ. ಅದೇ ರೀತಿ ನಮ್ಮ ರಾಜಗೋಪುರ ನಿರ್ಮಾಣ ಮಾಡಬೇಕಾದ್ರೆ ನಮ್ಮ ಮುಜರಾಯಿ ಇಲಾಖೆಯಿಂದ ಈಗಾಗಲೇ ಭಕ್ತಾದಿಗಳಿಂದ ರಾಜಗೋಪುರ ನಿರ್ಮಾಣ ಮಾಡಬೇಕು ಅಂತ ಒಂದು ಅನುಮೋದನೆ ಕೊಟ್ಟಿದ್ದಾರೆ. ಆ ಅನುಮೋದನೆಗೆ ಭಕ್ತಾದಿಗಳನ್ನು ಅಂತ ನಾವು ಸಂಪರ್ಕ ಮಾಡಿದಾಗ ಮಾನ್ಯ ಕೊತ್ತೂರು ಶಾಸಕರು, ಕೋಲಾರ ಶಾಸಕರು ಕೊತ್ತೂರು ಮಂಜುನಾಥ್ ಅವರು ಈ ದೇವಾಲಯಕ್ಕೆ ಭೇಟಿ ನೀಡಿ ದರ್ಶನ ಪಡೆದು ನಾನು ವೈಯಕ್ತಿಕವಾಗಿ ಸುಮಾರು 25 ಲಕ್ಷ ಹಣ ಮತ್ತು ಅದಕ್ಕೆ ಬೇಕಾದಂಥ ಸಿಮೆಂಟನ್ನು ಸಹ ಕೊಡ್ತೀನಿ ಅಂತ ಆ ಭಗವಂತನ ಸನ್ನಿಧಿಯಲ್ಲಿ ಹೇಳಿದ್ದಾರೆ. ಅದೇ ರೀತಿ ಇನ್ನು ಅನೇಕ ಭಕ್ತಾದಿಗಳು ಒಂದು ಪಾಯ ರಾಜಗೋಪುರಕ್ಕೆ ಬೇಕಾದಂಥ ಒಂದು ಬೇಸ್ಮೆಂಟ್ ಕಲ್ಲುಗಳನ್ನು ಸಹ ಸುಮಾರು 35ರಿಂದ 45 ಲಕ್ಷ ಅಷ್ಟು ವ್ಯಾಲ್ಯೂ ಆಗುವಂಥ ಕಲ್ಲನ್ನು ಸಹ ಕೊಡ್ತೀನಿ ಅಂತ ಬೇರೊಬ್ಬ ದಾನಿಗಳು ಮುಂದೆ ಬಂದಿದ್ದಾರೆ. ಇನ್ನೂ ಅನೇಕ ದಾನಿಗಳನ್ನು ನಾವು ಸಂಪರ್ಕ ಮಾಡಿದ್ದೀವಿ. ಈಗಾಗಲೇ ಸುಮಾರು 1 ಕೋಟಿಯಷ್ಟು ಹಣ ಅದಕ್ಕೆ ಸಂಗ್ರಹ ಆಗುವಂಥ ನಿಟ್ಟಿನಲ್ಲಿ ಈಗಾಗಲೇ ಮಹಾದಾನಿಗಳು ಮುಂದೆ ಬಂದಿದ್ದಾರೆ. ನಾವು ಇನ್ನೂ ಅನೇಕ ದಾನಿಗಳನ್ನು ಸಂಪರ್ಕ ಮಾಡಬೇಕಾದಂಥ ಅವಶ್ಯಕತೆ ಇದೆ. ಈಗಾಗಲೇ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರನ್ನು ನಾವು ಸಂಪರ್ಕ ಮಾಡಿದಾಗ ವ್ಯವಸ್ಥಾಪನಾ ಸಮಿತಿಯವರು ಅವರು ಬಹಳ ಆಸಕ್ತಿಯಿಂದ ಇದರ ಬಗ್ಗೆ ಕಾಳಜಿ ವಹಿಸಿ ಮತ್ತು ಶಾಸಕರು ಕೂಡ ನಾವು ಒಂದು ಈ ದೇವಸ್ಥಾನ ಅಭಿವೃದ್ಧಿಗೆ ಒಂದು ನೀಲಿ ನಕ್ಷೆಯನ್ನು ತಯಾರು ಮಾಡಿ ಆದ್ಯತೆ ಮೇರೆಗೆ ಎಲ್ಲ ಕಾರ್ಯಗಳನ್ನು ಕೈಗೆತ್ತಿಕೊಂಡು ಮುಂದಿನ ದಿನಗಳಲ್ಲಿ ಮತ್ತಷ್ಟು ಅಭಿವೃದ್ಧಿ ಪಡಿಸೋಣ ಅಂತ ಒಂದು ಭರವಸೆ ಮಾತೆಯನ್ನು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು, ಜಿಲ್ಲಾಧಿಕಾರಿಗಳು, ಶಾಸಕರು ಹಾಗೂ ಸ್ಥಳೀಯ ಜನಪ್ರತಿನಿಧಿಗಳು, ಸ್ಥಳೀಯ ಎಲ್ಲ ಮುಖಂಡರು ಸಹಕಾರದೊಂದಿಗೆ ಮತ್ತಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ನಮ್ಮ ವ್ಯವಸ್ಥಾಪನಾ ಸಮಿತಿಯ ಕಡೆಯಿಂದ ದೊಡ್ಡವರ ಮಾರ್ಗದರ್ಶನದಲ್ಲಿ ಮಾಡ್ಕೊಂಡು ಹೋಗ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ.
ವೆಂಕಟರಮಣ ಸ್ವಾಮಿ ಜಾತ್ರೆಯ ಅಂಕಿಅಂಶಗಳನ್ನು ಅಧ್ಯಕ್ಷರು ಮತ್ತು ನಮ್ಮ ಧರ್ಮದರ್ಶಿಗಳ ಅಂತ ರವಿಕುಮಾರ್ ಹೇಳಿದ್ದಾರೆ. ನಾನು ಅದು ಹೇಳೋದು ಬೇಡ. ಇದು ಭಾರಿ ಚರಿತ್ರೆ ಇರ್ತಕ್ಕಂಥ ದೇವಸ್ಥಾನ. ಎಷ್ಟೋ ಜನ ಭಕ್ತಾದಿರಿದ್ದಾರೆ. ಯಾಕೆ ಅವ್ರಿಗೆ ಅನುಮಾನ ಪಡುವಂಥದ್ದು ಏನಿಲ್ಲ. ಅವ್ರು ಶುರು ಮಾಡಿ ಅವರೇನು ಮಾಸ್ಟರ್ ಪ್ಲಾನ್ ಮಾಡಿ ಅದನ್ನ ಶುರು ಮಾಡಿಬಿಟ್ರೆ ಎಷ್ಟೋ ಜನ ಅವರೇ ಕಟ್ಬಿಡ್ತಾರೆ. ಯಾರು ನಾವು ಹಿಂದೆ ಮುಂದೆ ನೋಡೋರಲ್ಲ. ದೇವ್ರ ಬಗ್ಗೆ ಯಾವ ತ್ಯಾಗನೂ ಮಾಡಕ್ಕೆ ರೆಡಿ ಆಗಿದ್ದೀವಿ. ನಾವು ಯಾವುದು ಆಸೆ ಆಕಾಂಕ್ಷೆ ಏನೂ ಇಲ್ಲ. ಅದರಿಂದ ಇಲ್ಲಿ ರಥೋತ್ಸವ ಮೇಯ್ನ್. ಸುಮಾರು ನಾವು ಮೊದಲು ಧರ್ಮದರ್ಶಿಗಳಾದಾಗ ಸುಮಾರು 60 ಅಡಿ 65 ಅಡಿ ರಥೋತ್ಸವ ಇತ್ತು. ನೋಡೋಕೆ ವೈಭವವಾಗಿತ್ತು. ಈಗ ರಥೋತ್ಸವ ಅಂತ ನಮಗೆ ಎಳೆಯೋಕೆ ನಮ್ಮ ಕೈಯಲ್ಲಿ ಆಗ್ತಾ ಇಲ್ಲ, ಅಷ್ಟೊಂದು ಬೇಜಾರಾಗ್ತದೆ. ಅದು ರಥೋತ್ಸವ. ಮತ್ತು ಇಲ್ಲಿ ರಾಜಗೋಪುರ ನಾವು ಸುಮಾರು ಇಲ್ಲಿ ಇವತ್ತಿಗೆ ಒಂದು 2 ವರ್ಷದ 10 ದಿವಸ ಆಯ್ತು. ಆವತ್ತಿಂದ ಒಂದೇ ಆಸಕ್ತಿಯಿಂದ ಇದ್ದೀವಿ. ಯಾರು ಏನು ದುಡ್ಡು ಕೊಡ್ಬೇಕಲ್ಲ, ನಾವೇ ವಸೂಲು ಮಾಡ್ಕೊಂಡು ದೇವ್ರು ಕಟ್ತೀವಿ. ನಿಮ್ಮ ಒಂದು ಸಹಕಾರ ಬೇಕು, ನೀವೊಂದು ಮುತುವರ್ಜಿ ಬೇಕಾದ್ರೆ ಈ ದೇವಸ್ಥಾನವನ್ನು ನಾವು ರೆಡಿ ಮಾಡಕ್ಕೆ ಕಂಕಣಬದ್ಧರಾಗಿದ್ದೀವಿ. ಯಾವುದೇ ಕಾರಣಕ್ಕೂ ನಾವು ಹಿಂದೆ ಆಗಲ್ಲ. ನಮ್ಮ ಕೆಲಸ ಕಾರ್ಯಗಳೆಲ್ಲ ಬಿಟ್ಟು ದೇವ್ರ ಕೆಲಸ ಮಾಡಕ್ಕೆ ರೆಡಿ ಆಗಿದ್ದೀವಿ. ದಯವಿಟ್ಟು ತಮ್ಮ ರಿಕ್ವೆಸ್ಟ್ ಮಾಡ್ತೀವಿ, ಇದಕ್ಕೆ ಹಿಂದೆ ಮುಂದೆ ನೋಡಬೇಡಿ, ಇದಕ್ಕೆ ಕಾಲ ತಳ್ಳೋದು ಬೇಡ. ಇನ್ನು ಒಂದು ವರ್ಷ ಮಾತ್ರ ಇದೆ. ದಯವಿಟ್ಟು ಈ ಮಹಾ ಒಂದು ಕ್ಷೇತ್ರದ ಒಂದು ಇದು ಮಾಸ್ಟರ್ ಪ್ಲಾನ್ ಮಾಡಿ ರಥೋತ್ಸವ ಮತ್ತು ರಾಜಗೋಪುರಕ್ಕೆ ನೀವು ಅನುವು ಮಾಡಿಕೊಡ್ಬೇಕಂತ ತಮ್ಮನ್ನು ವೈಯಕ್ತಿಕವಾಗಿ ಎಷ್ಟು ಸಲ 3 ಸಲ ನಾವು ಭೇಟಿ ಮಾಡಿದ್ದೀವಿ, ಮುಂದೆ ನಾವು ಮಾಡ್ತೀವಿ. ನೀವು ದಯವಿಟ್ಟು ಇದನ್ನು ಮಾಡಬೇಕು ಅಂತ ಅವ್ರಿಗೂ DC ಸಾಹೇಬ್ರನ್ನು ಆಸಕ್ತಿಗಿದ್ದಾರೆ, DC ಸಾಹೇಬರು ಮಾಡ್ತಾ ಇದ್ದಾರೆ, ಎಲ್ಲರೂ ಅಧಿಕಾರಿಗಳು ಒಂದಾಗಿದ್ದಾರೆ, ಎಲ್ಲ ಭಕ್ತಾದಿಗಳು ನಾನು ಮುಂದೆ ತಾನು ಮುಂದೆ ಅಂತ ಬರ್ತಾ ಇದ್ದಾರೆ. ನಾವು ಶುರು ಮಾಡಿದ ತಕ್ಷಣ ಅದು ಆಗೋಗ್ತದೆ ಆಟೋಮೆಟಿಕ್ ಆಗಿ. ಆ ಭರವಸೆ ನಿಮ್ಗೆ ಕೊಡ್ತೀವಿ. ಇಲ್ಲದಿದ್ರೆ ನಾ ಕಡೆ ಈ ಕಡೆ ದೇವಸ್ಥಾನ ಕಡೆನೇ ಬರೋದಿಲ್ಲ, ನಮ್ಮ ಮನೇಲಿ ನಾವು ಇರ್ತೀವಿ ಅಂತ ಹೇಳ್ತಾ ದಯವಿಟ್ಟು ನಿಮ್ಮ ಒಂದು ಸಹಕಾರ ಸಹಾಯ ಮತ್ತು ಎಲ್ಲ ಇರ್ಬೇಕಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.